ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗಂಗಾ ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ ಅಂತ ಹೇಳಿ ತುಂಬಾನೇ ಗಲಿಬಿಲಿ ಆಗಿರ್ತಾರೆ. ಅದ್ರಲ್ಲಿ ಈ ಕಡೆ ಭೈರದೇವಿ ತಾಯಿ ಆದವರು ಗಂಡಿಗೆ ಫಸ್ಟ್ ಕುಂಕುಮನ ಹಚ್ಚಮ್ಮ ಅಂತ ಹೇಳಿ ಹೇಳಿದಾಗ ಪಾರ್ವತಿ ನಾನು ಹಚ್ಚುತ್ತೀನಿ ಅಂತ ಹೇಳಿ ಮುಂದೆ ಹೋಗ್ತಾಳೆ. ಅಷ್ಟರಲ್ಲಿ ಈ ಕಡೆ ಭೈರದೇವಿ ಬಂದ್ಬಿಟ್ಟು ಕುಂಕುಮನ ಹಚ್ಬಿಡ್ತಾಳೆ. ಆಗ ಈ ಕಡೆ ಪಾರ್ವತಿಗೆ ಒಂದು ಕ್ಷಣ ಮನಸ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ತಾಯಿ ಆದವಳು ಮಗನಿಗೆ ಕುಂಕುಮ ಹಚ್ಚೋದ್ರ ಕಾರಣ ಹೆಂಗ್ ಗೊತ್ತಮ್ಮ, ಮಗನ ಮೇಲೆ ಯಾವಾಗ್ಲೂ ಕೂಡ ತಾಯಿಯ ಆಶೀರ್ವಾದ ಇರ್ಲಿ ಅಂತ ಹೇಳಿ ಹಚ್ಚೋದು, ಮುಕ್ಕೋಟಿ ದೇವರಗಳ ಆಶೀರ್ವಾದ ಒಂದೇ ಸಲ ಸಿಕ್ಕ ಹಾಗಾಗುತ್ತೆ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಇನ್ನೊಂದ್ ಕಡೆ ಗಂಗಾ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಗಂಗನ ಕರೀರಿ ಟೈಮ್ ಆಯ್ತು ಅಂತ ಹೇಳಿ ಪುರೋಹಿತರು ಬೇರೆ ಹೇಳ್ತಾ ಇರ್ತಾರೆ. ಗಂಗಾ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಬಂದು ಈ ಕಡೆ ಹೇಳಿದಾಗ ಎಲ್ಲೋದ್ಲು, ಇಲ್ಲೇ ಇಲ್ಲ ಇರ್ಬೇಕು ಸರಿಯಾಗಿ ಹುಡುಕಿ ಅಂತ ಹೇಳಿದಾಗ ಇಲ್ಲಮ್ಮ ಸ್ನಾನದ ರೂಮಲ್ಲಿ ಇರ್ಬೇಕು ನೋಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಮ್ಮ ಅಲ್ಲೂ ಇಲ್ಲ, ಅಲ್ಲೂ ನೋಡ್ಕೊಂಡ್ ಬಂದೆ ಅಮ್ಮ, ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ನಾನು ಮೇಲೆ ಕೆಳಗೆ ಎಲ್ಲ ಕಡೆ ನೋಡ್ಕೊಂಡ್ ಬಂದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಪಾರ್ವತಿ ಇದ್ದರು ಆಗ ಹೊಸಿ ನಾನು ನೋಡ್ಕೊಂಡ್ ಬರ್ತೀನಿ ಹಿರಕ ಅಂತ ಹೇಳ್ಬಿಟ್ಟು ಓಡೋಗ್ತಾಳೆ. ಹಾಗೆ ಎಲ್ಲರೂ ಕೂಡ ಗಲಬಿಲಿಯಾಗಿ ಹುಡುಕೋದಿಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಭುವಿ ಇದ್ದವಳು ತುಂಬಾನೇ ಪ್ರೀತಿಯಿಂದ, ಬ್ಯಾಡ್ ಬಾಯ್ ನೀನಂದ್ರೆ ನನಗೆ ತುಂಬಾನೇ ಇಷ್ಟ, ನೀ ನನಗೆ ತುಂಬಾ ಇಷ್ಟ ಆಗಿದ್ಯಾ ಅಂತ ಹೇಳಿ ಒಂದು ಗೊಂಬೆನ ಇಟ್ಕೊಂಡು ಶಂಕರ ಅವ್ರ ಜೊತೆ ಮಾತಾಡೋ ರೀತಿ ಮಾತಾಡ್ತಾ ಇರ್ತಾಳೆ. ಅಲ್ಲಿಗೆ ಆನಂದ್ ಬರ್ತಾರೆ. ಆನಂದ್ ಬಂದ್ಬಿಟ್ಟು, ಏನು ಪುಟಾಣಿ ಇಷ್ಟೊಂದು ಖುಷಿ ಖುಷಿಯಾಗಿದ್ಯಾ, ಏನ್ ಸಮಾಚಾರ, ಏನು ತುಂಬಾನೇ ಖುಷಿಯಾಗಿದ್ಯಾ ಈ ನಡುವೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಆನಂದ್, ನಾನು ಯಾವಾಗ್ಲೂ ಖುಷಿಯಾಗೇ ಇರೋದು, ತುಂಬಾ ಖುಷಿಯಾಗಿದ್ದೀನಿ ನಾನು, ಇಲ್ಲಪ್ಪ ನಾನು ಮುಂಚೆಯಿಂದಲೂ ಖುಷಿಯಾಗಿ ಇರೋದು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಪುಟಾಣಿ ನಾನು ನಿನ್ನ ನೋಡ್ತಾನೆ ಇದೀನಿ, ನೀನು ಇತ್ತೀಚೆಗೆ ಮಾತ್ರ ತುಂಬಾನೇ ಖುಷಿ ಖುಷಿಯಾಗಿದ್ಯಾ, ಏನ್ ಸಮಾಚಾರ ಏನು ಅಂತ ನನ್ನ ಹತ್ರ ಹೇಳೋದಿಲ್ವಾ, ಈ ತಾತನ ಹತ್ರ ನೀನು ಹೇಳೋದಿಲ್ವಾ ಅಂತ ಹೇಳಿದಾಗ, ಆನಂದ್ ನಾನು ಹೇಳ್ತಾ ಇರೋದು ನಿಜಾನೇ, ನಾನು ತುಂಬಾನೇ ಖುಷಿಯಾಗಿದ್ದೀನಿ, ಆದ್ರೆ ಮುಂಚೆಯಿಂದನೂ ಖುಷಿಯಾಗೇ ಇರೋದು ನಾನು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೀನು ಸುಳ್ಳು ಹೇಳ್ತಾ ಇದೀಯಾ ಕಂದ, ನನಗೂ ಗೊತ್ತಾದ್ರೆ ನಾನು ಕೂಡ ಖುಷಿ ಪಡ್ತೀನಿ ಅಲ್ವಾ, ನೀನು ಯಾಕೆ ಇಷ್ಟೊಂದು ಖುಷಿಯಾಗಿದ್ಯಾ ಅಂತ ಹೇಳು ಕಂದ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಪರವಾಗಿಲ್ಲ, ಕಣ್ಣು ಓಪನ್ ಮಾಡಿ ನೋಡ್ತಾ ಇದೆಯಾ ಅಂತ ಆಯ್ತು ಆನಂದ್ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಪುಟಾಣಿ ನೀನ್ ಯಾನಕ್ಕೆ ಖುಷಿಯಾಗಿರೋದು ಹೇಳ್ ಪುಟಾಣಿ ಅಂತ ಹೇಳಿ ಕೇಳೋದಿಕ್ಕೆ ಶುರು ಮಾಡ್ತಾರೆ. ನೋಡು ಆನಂದ್ ಹೇಳ್ತೀನಿ, ಆದ್ರೆ ನೀನು ಯಾರ ಹತ್ರನೂ ಹೇಳ್ಬಾರ್ದು ಸರಿನಾ, ಅದ್ರಲ್ಲೂ ಅಮ್ಮನ ಹತ್ರ ಹೇಳೇಬಾರ್ದು ಅಂತ ಹೇಳಿ ಮಗು ಕಂಡೀಷನ್ ತಗೊಳ್ತಾ ಇರುತ್ತೆ. ಆಗ ಯಾಕೆ ಯಾಕೆ ಹೇಳ್ಬಾರ್ದು ಅಮ್ಮನ ಹತ್ರ ಅಂತ ಹೇಳಿದಾಗ, ಯಾಕೆ ಅಂದ್ರೆ ಅಮ್ಮ ಫ್ರೆಂಡ್ಶಿಪ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತಾಳೆ, ನಮಗೆ ಯಾರು ಇಷ್ಟ ಆಗ್ತಾವ್ರೋ ಅವ್ರ ಜೊತೆಗೆ ನಾವು ಫ್ರೆಂಡ್ಶಿಪ್ ಮಾಡ್ಬೇಕು ಅಲ್ವಾ, ನನಗೆ ಇವಾಗ ಒಬ್ಬ ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ದಾನೆ, ಅವನು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವನು ಗೊತ್ತಾ, ನನ್ನನ್ನ ಎಷ್ಟು ಕೇರ್ ಮಾಡ್ತಾನೆ ಗೊತ್ತಾ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಇನ್ನೊಂದ್ ಕಡೆ ಎಲ್ಲೂ ಕಾಣಿಸ್ತಾ ಇಲ್ಲ ಅಕ್ಕ, ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿ ಪಾರ್ವತಿ ಬಂದು ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಕೋಳಿನೂ ಕೂಡ ಅಮ್ಮೋರೆ ಗೌರಿ ಅಕ್ಕ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲ ಕಡೆ ನೋಡ್ಕೊಂಡ್ ಬಂದೆ ಅಂತ ಹೇಳಿ ಈ ಕೋಳಿನೂ ಕೂಡ ಹೇಳ್ತಾನೆ. ಅಯ್ಯೋ ಹಸೆ ಮನೆಯಿಂದ ಹೇಳ್ಬೇಡಪ್ಪ, ಅದು ಎದ್ದಂದ್ರೆ ಅಪಶಕುನ ಆಗತ್ತೆ ಅಂತ ಹೇಳಿ ಶಂಕರ ಹೇಳೋದಿಕ್ಕೆ ಹೋದಾಗ ಈ ಕಡೆ ಪುರೋಹಿತರು ಹೇಳ್ತಾರೆ, ಬೇಡಪ್ಪ ಹಸೆ ಮನೆಯಿಂದ ಹೇಳ್ಬೇಡ ಅಂತ ಹೇಳಿ ಎಲ್ರು ಕೂಡ ಅವನ್ನ ತಡೀತಾ ಇರ್ತಾರೆ. ಒಂದ್ಸಲ ಫೋನ್ ಮಾಡಪ್ಪ ಅಂತ ಹೇಳಿ ಫೋನ್ ಮಾಡಿಸ್ತಾರೆ. ಶಂಕರ ಫೋನ್ ಅನ್ನ ತಗೊಂಡು ಡಯಲ್ ಮಾಡ್ತಾನೆ. ಇಲ್ಲ ಕಣವ ಫೋನ್ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಇನ್ನೊಂದ್ಸಲ ಟ್ರೈ ಮಾಡುವಾಗ ಅಂತ ಹೇಳಿದಾಗ ಫೋನು ರಿಂಗ್ ಆಗ್ತಾ ಇರುತ್ತೆ, ಆದ್ರೆ ರಿಸೀವ್ ಮಾಡ್ತಾ ಇರೋದಿಲ್ಲ. ಅವ್ವ ಫೋನ್ ರಿಂಗ್ ಆಗ್ತಿದೆ ಆದ್ರೆ ರಿಸೀವ್ ಮಾಡ್ತಿಲ್ಲವಾ ಅಂತ ಹೇಳಿ ಶಂಕರ ಹೇಳ್ತಾನೆ. ಎಲ್ಲಿ ಹೋದ್ಲು ಈ ಹುಡುಗಿ, ಅಲ್ಲ ಮದ್ವೆ ಆಗ್ಬೇಕು ಅಂತ ಹೇಳಿ ಇಷ್ಟು ವರ್ಷದಿಂದ ಜಪ ಮಾಡ್ತಿದ್ದಂತವಳು ಇವತ್ತು ಎಲ್ಲೋದ್ಲು ಅಂತ ಹೇಳಿ ಶಂಕರ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಪಾರ್ವತಿ ಆಗಿರ್ಬೋದು, ಭೈರದೇವಿ ಆಗಿರ್ಬೋದು, ಎಲ್ಲರೂ ಕೂಡ ಟೆನ್ಷನ್ ಮೇಲೆ ಟೆನ್ಷನ್, ಟೆನ್ಷನ್ ಮೇಲೆ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಆಗ ನೋಡು ನನಗೆ ಒಬ್ಬ ಬೆಸ್ಟ್ ಫ್ರೆಂಡ್ ಸಿಕ್ಕಿದಾನೆ ಗೊತ್ತಾ ಅಂತ ಹೇಳಿದಾಗ, ಹೌದಾ ನಿನ್ ಫ್ರೆಂಡ್ ನನಗೂ ತೋರಿಸ್ತೀಯಾ, ನಿನ್ ಫ್ರೆಂಡ್ ಒಳ್ಳೆಯವನಾ ಅಂತ ಹೇಳಿ ಕೇಳಿದಾಗ, ಆನಂದ್ ನಾನು ಯಾವತ್ತಾದ್ರೂ ನಿನ್ ಫ್ರೆಂಡ್ ಬಗ್ಗೆ ಕೇಳಿದಿನ, ನೀನು ಅದೇ ರೀತಿ ನನ್ನ ಫ್ರೆಂಡ್ ಬಗ್ಗೆ ಕೇಳಲೇಬಾರ್ದು ಸರಿನಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆನಂದ್ ಇದ್ಯಾಕೋ ನಿಂದು ತುಂಬಾನೇ ಅತಿ ಆಯ್ತು ಆನಂದ್, ನಾನು ಯಾವತ್ತಾದ್ರೂ ನಿನ್ ಫ್ರೆಂಡ್ ಬಗ್ಗೆ ಕೇಳಿದಿನ, ನಿನ್ ಫ್ರೆಂಡ್ ನನಗೆ ಪರಿಚಯ ಮಾಡ್ಕೊಡ್ಸು, ನಿನ್ ಫ್ರೆಂಡ್ ಜೊತೆ ನಾನು ಮಾತಾಡ್ಬೇಕು ಅಂತ ಹೇಳಿ ಹೇಳಿದಿನ ಇಲ್ಲ ಅಲ್ವಾ ಅಂತ ಅಂದಾಗ, ಅಯ್ಯೋ ಪುಟಾಣಿ ನನಗೆ ಬೆಸ್ಟ್ ಫ್ರೆಂಡ್ ಅಂತ, ನನಗೆ ಒಳ್ಳೆ ಫ್ರೆಂಡ್ ನನ್ನ ಜೊತೆ ಯಾರು ಇಲ್ಲ ಗೊತ್ತಾ ಅಂತ ಹೇಳಿ ಹೇಳಿದಾಗ, ಯಾಕಿಲ್ಲ ವಾಸಂತಿ ಇಲ್ವಾ ನಿನ್ ಜೊತೆಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ವಾಸಂತಿ ಅಲ್ಲ, ವಾಸಂತಿ ಬಿಟ್ಟು ನನಗೆ ಬೇರೆ ಫ್ರೆಂಡೇ ಇಲ್ಲ ಗೊತ್ತಾ ಪುಟಾಣಿ, ನಿನ್ ಫ್ರೆಂಡ್ ನನಗೊಂದ್ಸಲ ಪರಿಚಯ ಮಾಡಿಸ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನ್ನ ಫ್ರೆಂಡ್ ಎಷ್ಟು ಒಳ್ಳೆಯವನು ಗೊತ್ತಾ, ನನ್ನ ಫ್ರೆಂಡ್ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವರು, ನಿನಗೆ ಒಂದ್ಸಲ ನಾನು ಪರಿಚಯ ಮಾಡ್ಕೊಡ್ತೀನಿ ಆನಂದ್ ಅಂತ ಹೇಳಿ ಮಗು ಹೇಳುತ್ತೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಆನಂದ್ಗೆ ತುಂಬಾನೇ ಖುಷಿ ಆಗುತ್ತೆ. ಖುಷಿಯಲ್ಲಿ ಕುಣಿದಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನೊಂದ್ ಕಡೆ ಈ ಪಾರ್ವತಿ ಎಲ್ಲ ಕಡೆ ಹುಡುಕಿದ್ದಾಯ್ತು, ಹೋಗ್ಲಾ ಅವನು ಹಸೆಮಣೆಯಿಂದ ಮೇಲೆ ಹೇಳ್ಬಾರ್ದು, ನೀನೇ ಹೋಗಿ ಎಲ್ಲ ಕಡೆ ಹುಡ್ಕೊಂಡ್ ಬಾ, ನಮ್ಮ ಹುಡುಗರ್ನ ಎಲ್ಲಾನು ಕರ್ಕೊಂಡೋಗಿ ಹುಡುಕು ಅಂತ ಹೇಳಿ ಈ ಕಡೆ ಶಂಕರನು ಕೂಡ ಹೇಳ್ತಾ ಇರ್ತಾನೆ. ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಗಂಗಾ ಎಂಟ್ರಿ ಕೊಡ್ತಾಳೆ. ಏನು ಗಂಗಾ ಎಲ್ಲೋಗಿದ್ದೆ ನೀನು, ಏನದು ಕೈಯಲ್ಲಿ ಬ್ಯಾಂಡೇಜ್ ಬೇರೆ ಅಂತ ಹೇಳಿ ಪಾರ್ವತಿ ಮತ್ತೆ ಭೈರದೇವಿ ಇಬ್ರು ಕೂಡ ಅಷ್ಟೇ ಶಾಕ್ ಆಗ್ಬಿಟ್ಟು ವಿಚಾರಿಸ್ಕೊಳ್ತಾ ಇರ್ತಾರೆ. ಅದು ಅದು ಏನಿಲ್ಲ ಬಿಡತ್ತೀವ, ಏನಾಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಾರವ ಮುಹೂರ್ತಕ್ಕೆ ಟೈಮ್ ಮೀರ್ತಾ ಇದೆ ಅಂತ ಹೇಳಿದಾಗ ಬಾರವ ಕುತ್ಕೋ ಬಾರವ ಅಂತ ಹೇಳಿ ಕೂರಿಸ್ತಾರೆ. ಹಸೆ ಮನೆ ಮೇಲೆ ಕೂರಿಸ್ತಾರೆ. ಇಬ್ರು ಕೈಯಲ್ಲೂ ಸಹ ಪುರೋಹಿತರು ಹೇಳ್ದಾಗೇನೆ ಪೂಜೆ ಮಾಡ್ತಾ ಇರ್ತಾರೆ. ಗಂಗಾ ಮನ್ಸಲ್ಲೂ ಕೂಡ ಈ ಕಡೆ ಪ್ರೀತಿ ಕಾಣಿಸ್ತಾ ಇರಲ್ಲ, ಶಂಕರ ಮನ್ಸಲ್ಲೂ ಕೂಡ ಪ್ರೀತಿನೇ ಕಾಣಿಸ್ತಾ ಇರಲ್ಲ. ಏನೋ ಬಲವಂತಕ್ಕೋಸ್ಕರ ಮದ್ವೆ ಆಗ್ಬೇಕಲ್ಲ ಅನ್ನೋ ಒಂದು ಕಿಚ್ಚಿಗೆ ಇಬ್ರು ಕೂಡ ಮದ್ವೆ ಆಗ್ತಾ ಇರ್ತಾರೆ. ಕುಂಕುಮ ಇಡಪ್ಪ ಹುಡುಗಿಗೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಕುಂಕುಮನ ತಗೊಂಡು ಹತ್ರ ಹೋಗ್ತಾನೆ. ಆದ್ರೆ ಈ ಕಡೆ ಗೌರಿಗೆ ಇಟ್ಟಿರುವಂತಹ ನೆನಪು ಬರ್ತಾ ಇರುತ್ತೆ. ಅವತ್ತಿನ ದಿನ ಮುದ್ ಮುದ್ದಾಗಿ ಗೌರಿ ಹತ್ರ ಮಾತಾಡ್ಕೊಂಡು ಹಮ್ಮಿಯವರೇ ಹಮ್ಮಿಯವರೇ ಅಂತ ಹೇಳಿ ಹಿಂದೆನೇ ಇದ್ದು ದೇವಸ್ಥಾನದಲ್ಲಿ ಪ್ರೀತಿಯಿಂದ ಕುಂಕುಮವನ್ನ ಇಟ್ಟಿರೋ ಒಂದು ಕ್ಷಣ ಈ ಕಡೆ ಶಂಕರನಿಗೆ ನೆನಪಾಗ್ತಾ ಇರುತ್ತೆ. ಆದ್ರೆ ಈ ಕಡೆ ಗೌರಿ ಹೇಳಿರೋ ಮಾತು, ನಿನ್ನನ್ನ ಬಿಟ್ಟು ಹೋಗಿ ನಾನು ಒಳ್ಳೆ ಕೆಲಸನೇ ಮಾಡಿದೀನಿ, ನಾನು ತುಂಬಾ ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳಿರ್ತಾಳೆ. ಅದನ್ನು ಕೂಡ ನೆನಪು ಮಾಡ್ಕೊಳ್ತಾಳೆ. ನೆನಪು ಮಾಡ್ಕೊಂಡು ಈ ಕಡೆ ಹಣೆಗಾಗಿರ್ಬೋದು ಕೆನ್ನೆಗಾಗಿರ್ಬೋದು ಅರಿಶಿನ ಕುಂಕುಮವನ್ನ ಶಂಕರ ಹಚ್ಚುತ್ತಾನೆ. ಹಣೆಗೆ ಕುಂಕುಮ ಇಡ್ಬೇಕಾದ್ರೆ ಮತ್ತೆ ಈ ಕಡೆ ಗೌರಿನೇ ನೆನಪಾಗ್ತಾ ಇರ್ತಾಳೆ. ಪ್ರತಿ ಒಂದು ಹಂತದಲ್ಲೂ ಸಹ ಗೌರಿ ಪದೇ ಪದೇ ನೆನಪಾಗ್ತಾ ಇರ್ತಾರೆ. ಏನಕ್ಕೆ ಅಂತಂದ್ರೆ ಒಂದು ಕ್ಷಣನೂ ಕೂಡ ಗೌರಿ ನೆನಪು ಶಂಕರನಿಂದ ದೂರ ಹಾಗೆ ಇರೋದಿಲ್ಲ. ಶಂಕರ ತುಂಬಾನೇ ಒಳ್ಳೆಯವನು. ಇನ್ನೊಂದ್ ಕಡೆ ಹಾರನ ಬದಲಾಯಿಸ್ಕೊಳ್ಳಿ ಅಂತ ಹೇಳಿದಾಗ ಇಬ್ರು ಕೂಡ ಹಾರವನ್ನ ಹಿಡ್ಕೊಂಡು ಬದಲಾಯಿಸ್ಕೊಳ್ಳೋದಕ್ಕೆ ರೆಡಿ ಆಗ್ತಾರೆ. ಇನ್ನು ಆಫೀಸಿಂದ ತುಂಬಾನೇ ಬೇಜಾರ್ ಮಾಡ್ಕೊಂಡು ಗೌರಿ ಮನೆಗೆ ಓಡ್ಕೊಂಡು ಬರ್ತಾಳೆ. ವಾಸಂತಿ ಇದ್ದವಳು, ಏನಾಯ್ತು ಮಗಳೇ, ಯಾಕೆ ಡಿಸ್ಟರ್ಬ್ ಆಗಿದ್ಯಾ, ಏನಾಯ್ತು ಕಂದ, ಕೆಲಸದಲ್ಲಿ ಏನಾದ್ರು ತೊಂದ್ರೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅಮ್ಮ, ನನಗೆ ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡೋದಕ್ಕೆ ಮನಸ್ಸೇ ಬರ್ತಾ ಇರ್ಲಿಲ್ಲ, ಏನೋ ಒಂಥರ ಗೊಂದಲ, ಏನೋ ಒಂಥರ ಸಂಕಟ ಆಗ್ತಾ ಇದೆ ನನಗೆ, ಏನೋ ನನ್ನ ಯಾರನ್ನೋ ಕಳ್ಕೊಳ್ತಾ ಇದೀನೇನೋ, ಏನೋ ಕಳ್ಕೊಳ್ತಾ ಇದೀನೇನೋ ಅನ್ನೋ ಫೀಲ್ ಆಗ್ತಾ ಇದೆಯಮ್ಮ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಕಂದ ನಿನ್ನವರಿಂದ ನೀನು ದೂರ ಇದೆಯಲ್ಲ, ಅದಕ್ಕೆ ನಿನಗೆ ಈ ರೀತಿ ಆಗ್ತಾ ಇದೆ ಕಂದ, ಯಾರಾದ್ರೂ ನಿನ್ನಿಂದ ದೂರ ಆಗ್ತಾ ಇದ್ದಾರೇನೋ ಅಂತ ನನಗೂ ಅನಿಸ್ತಾ ಇದೆ, ಯಾರಿಗಾದ್ರೂ ಫೋನ್ ಮಾಡಿ ವಿಚಾರಿಸಬೇಕಿತ್ತು ನಿಮ್ಮ ಅಪ್ಪ ಅಮ್ಮನಿಗೆ, ಹಾಗೆ ಅಣ್ಣ ತಮ್ಮ ಅದಕ್ಕೆ ಎಲ್ಲರಿಗೂ ವಿಚಾರಿಸಿದ್ಯಾ ಅಂತ ಹೇಳಿ ಕೇಳಿದಾಗ, ಹೌದು ಎಲ್ಲರಿಗೂ ವಿಚಾರಿಸಿದೀನಿ, ಅವರೆಲ್ಲರೂ ಕೂಡ ಫಾರಿನ್ ಅಲ್ಲೇ ಸೆಟ್ಲ್ ಆಗಿದ್ದಾರೆ, ಹಾಗೆ ಅಲ್ಲಿ ನಾನು ಆರಾಮಾಗಿದ್ದೀನಿ ಅಂತ ಕೂಡ ಹೇಳಿದ್ರು ಅಮ್ಮ, ಆದ್ರೆ ನನಗೆ ಯಾಕೆ ರೀತಿ ಆಗ್ತಾ ಇದೆ ಅಂತ ಏನು ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ನೋಡು ನಿನ್ನವರು ಅಂತ ಯಾರಾದ್ರೂ ಈ ಊರಲ್ಲಿ ಇದಾರಾ ಅಂತ ಹೇಳಿ ಮತ್ತೆ ಕೇಳ್ತಾರೆ. ಆ ಒಂದು ಕ್ಷಣ ಈ ಗೌರಿ ಯೋಚನೆ ಮಾಡ್ತಾ ಕುತ್ಕೊಳ್ತಾಳೆ. ಈ ಕಡೆ ಶಂಕರ ಮತ್ತೆ ಈ ಕಡೆ ಗಂಗಾ ಇಬ್ರು ಕೂಡ ಹಾರವನ್ನ ಹಿಡ್ಕೊಂಡು ಒಬ್ರನ್ನ ಒಬ್ರು ನೋಡ್ತಾ ಇರ್ತಾರೆ. ಹಾರನ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ ಗಂಗಾ ಶಂಕರನಿಗೆ ಹಾರವನ್ನ ಹಾಕ್ತಾರೆ. ಶಂಕರನು ಕೂಡ ಗಂಗನಿಗೆ ಹಾರವನ್ನ ಹಾಕಿ ಹಾರವನ್ನ ಬದಲಾಯಿಸ್ಕೊಂಡು ಕುತ್ಕೊಂಡಿರ್ತಾರೆ. ಆದ್ರೆ ಈ ಕಡೆ ಗೌರಿಗೆ ತುಂಬಾನೇ ಗೊಂದಲ ಶುರುವಾಗಿದೆ. ನನ್ನವ್ರನ್ನ ನಾನು ಯಾರನ್ನ ಕಳ್ಕೊಂಡಿದ್ದೀನಿ ಅನ್ನೋ ಒಂದು ಫೀಲ್ ಅವಳಿಗೆ ಇನ್ನೂ ಕೂಡ ಹೆಚ್ಚಾಗ್ತಾ ಇರುತ್ತೆ. ಆಗ ಇನ್ನೊಂದ್ಸಲ ನೆನ್ಪ್ ಮಾಡ್ಬೇಕಂದ, ನಿನ್ನವ್ರು ಯಾರಾದ್ರೂ ಈ ಊರಲ್ಲಿ ಇದ್ದಾರಾ ಅಂತ ಹೇಳಿ ವಾಸಂತಿ ಕೇಳ್ತಾ ಇರ್ಬೇಕಂದ್ರೆ, ಇಲ್ಲ ಅಮ್ಮ ಯಾರು ಇಲ್ಲ ನನ್ನವರು ಅಂತ ಹೇಳಿ ಹೇಳ್ತಾರೆ. ಸರಿ ಕಂದ, ಹೋಗ್ಬಿಟ್ಟು ಒಂದ್ ಗ್ಲಾಸ್ ಕಾಫಿ ಮಾಡ್ಕೊಂಡ್ ಬರ್ತೀನಿ, ನೀನ್ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇರು ಅಂತ ಹೇಳಿ ವಾಸಂತಿ ಹಾಲಿಂದ ಎದ್ದೋಗ್ತಾರೆ. ಆದ್ರೆ ಇವಳಿಗೆ ಗೊಂದಲ ಇನ್ನೂ ಕೂಡ ಜಾಸ್ತಿ ಆಗ್ತಾನೆ ಇರುತ್ತೆ. ಈ ಕಡೆ ಶಂಕರನು ಕೂಡ ಗಂಗಾ ಮಾತನ್ನ ನೆನ್ಪು ಮಾಡ್ಕೊಳ್ತಾ ಇರ್ತಾನೆ. ಅಕ್ಷತೆ ಕಾಳನ್ನ ಹಾಕೋದಿಕ್ಕೆ ಎಲ್ರು ಕೂಡ ಅಕ್ಷತೆಯನ್ನ ಎಲ್ಲರಿಗೂ ಸಹ ಕೊಡ್ತಾ ಇರ್ತಾರೆ. ಎಲ್ರು ಕೂಡ ಕೈಯಲ್ಲಿ ರೆಡಿಯಾಗಿ ಅಕ್ಷತೆಯನ್ನ ಇಟ್ಕೊಂಡು ಕುತ್ಕೊಂಡಿರ್ತಾರೆ. ಈ ಕಡೆ ಶಂಕರ ಇದ್ದವನು ಗೌರಿ ನೆನಪಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಗೌರಿ ಶಂಕರನ ನೆನಪು ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ಅಲ್ಲಿಗೆ ವಿಜಿ ಬರ್ತಾಳೆ. ವಿಜಿ ಬಂದ್ಬಿಟ್ಟು ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾಳೆ. ತಗೋ ಗೌರಿ ಕಾಫಿನ, ಅಮ್ಮ ನನಗೆ ಎಲ್ಲ ಹೇಳಿದ್ರು, ನಿನಗೆ ತುಂಬಾನೇ ಬೇಜಾರಾಗ್ತಾ ಇದೆಯಂತೆ, ಯಾಕೆ ಎಂದು ಆಫೀಸಿಂದ ಎದ್ದು ಬರ್ದೇ ಇದ್ದೋಳು, ಇವತ್ತು ಯಾಕೆ ಇಷ್ಟು ಬೇಗ ಬಂದಿದ್ಯಾ, ಏನಾಗ್ತಿದೆ ನಿನಗೆ ಅಂತ ಹೇಳಿ ಹೇಳಿದಾಗ, ನೀನು ಶಂಕರನ ನೋಡಿದ್ಯಾ ಅಂತ ಹೇಳಿ ಕೇಳ್ತಾರೆ. ಹೌದಕ್ಕ, ನಾನು ಶಂಕರನ ನೋಡಿದೆ, ನಾನು ಶಂಕರನಿಂದ ಜಗಳ ಮಾಡ್ಕೊಂಡು ದೂರ ಹೋಗಿರ್ಲಿಲ್ಲ, ಆದ್ರೆ ಮತ್ತೆ ಅವನ್ನ ನೋಡಿದಾಗ ಜಗಳದಿಂದಲೇ ನೋಡೋ ರೀತಿ ಆಯ್ತು ಅಕ್ಕ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾಳೆ. ಗೌರಿ ಮಾತನ್ನ ಕೇಳಿಸ್ಕೊಂಡು, ನೀನು ಒಬ್ಬ DC ಆಗಿ ಜಿಲ್ಲಾ ಅಧಿಕಾರಿಯಾಗಿ ಮಾತ್ರ ನೀನು ಶಂಕರನ ದ್ವೇಷ ಮಾಡ್ತಾ ಇರ್ಬೋದು, ಆದ್ರೆ ನೀನು ಜೋಗಿಯ ಅಮ್ಮಿಯಾಗಿ ನೀನು ಅವಳನ್ನ ಕಳ್ಕೊಳ್ಳೋದಿಕ್ಕಾಗ್ಲಿ ಅವನಿಂದ ದೂರ ಆಗೋದಿಕ್ಕಾಗ್ಲಿ ಸಾಧ್ಯನೇ ಇಲ್ಲ, ಅದು ನಿನ್ ಕೈಲಿ ಆಗೋದೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲ ಅಕ್ಕ, ಅವನು ಮುಂಚೆ ತರ ಇಲ್ಲ, ಅವನು ಒಬ್ಬ ದೊಡ್ಡ ರೌಡಿ ಆಗಿದ್ದಾನೆ ಅಕ್ಕ ಅಂತ ಹೇಳಿ ಈ ಕಡೆ ಗೌರಿನೂ ಕೂಡ ಹೇಳ್ತಾ ಇರ್ಬೇಕಾದ್ರೆ, ನಾನು ಹೇಳ್ತಾ ಇದೀನಲ್ಲ, ನೀನು ಜೋಗಿಯ ಅಮ್ಮಿಯಾಗಿ ನೀನು ಶಂಕರನ ದೂರ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ, ನಿನ್ ಮನ್ಸು ತುಂಬಾ ಶಂಕರ ಇವರು ಇದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ವಿಜಿನೂ ಕೂಡ ಹಠ ಮಾಡಿ ಹೇಳ್ತಾ ಇರ್ತಾರೆ. ಆಗ ಇವಳ ಮನಸ್ಸಿಗೆ ಅದು ಹೌದು ಅಂತ ಹೇಳಿ ಅನ್ಸೋದಿಕ್ಕೆ ಶುರುವಾಗುತ್ತೆ. ಈಗ ಅವನು ರೌಡಿ ಅಂತ ಹೇಳಿ ನೀನು DC ಆಗಿ ಅವನ ದ್ವೇಷಿಸೋದೇ ಹೊರತು ನೀನು ಅಮ್ಮಿಯಾಗಿ ಇದ್ಕೊಂಡು ದ್ವೇಷಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ವಿಜಿ ಹಠ ಹಿಡಿದು ಹೇಳ್ತಾ ಇರ್ಬೇಕಾದ್ರೆ ಅವಳ ಮನಸ್ಸಿಗೆ ಅದು ಸರಿ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಇನ್ನೊಂದ್ ಕಡೆ ತಗೊಳಪ್ಪ ಮಾಂಗಲ್ಯ ಧಾರಣ ಆಗ್ಲಿ, ಮಾಂಗಲ್ಯ ತಗೋ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ತಾಳಿನೂ ಸಹ ಕೈಯಲ್ಲಿ ಎತ್ತಿ ಹಿಡ್ಕೊಂಡಿರ್ತಾರೆ. ಇನ್ನೊಂದ್ ಕಡೆ ಗೌರಿ ಜೊತೆ ಇದ್ದಂತಹ ಕ್ಷಣವನ್ನ ಮತ್ತೆ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಈ ಕಡೆ ಗೌರಿ ಕುತ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋದಿಕ್ಕೆ ಶುರು ಮಾಡ್ತಾರೆ. ನಾನು ನನ್ನ ಶಂಕರನ ಕಳ್ಕೊಳ್ತಾ ಇದೀನ, ನನ್ನ ಶಂಕರನ ನಾನು ಕಳ್ಕೊಳ್ತೀನ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರೆ ತಾಳಿನ ಕಟ್ಟೋದಿಕ್ಕೆ ಅಂತ ಹೇಳಿ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಈ ಕಡೆ ಗಂಗನೂ ಕೂಡ ಶಂಕರನ ನೋಡ್ತಾನೆ ಇರ್ತಾರೆ. ಈ ಕಡೆ ಗೌರಿ ಎಷ್ಟು ಅಳ್ತಾ ಇರ್ತಾಳೆ ಅಂತಂದ್ರೆ ಅವಳನ್ನ ಸಮಾಧಾನ ಮಾಡೋದಕ್ಕೆ ಯಾರ ಕೈಯಲ್ಲೂ ಸಹ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಇಷ್ಟು ದಿವಸ ಶಂಕರ ಅಂದ್ರೆ ಸಾಕು ಕೋಪ ಮಾಡ್ಕೊಂಡಿದ್ದಂತಹ ಗೌರಿ ಇವತ್ತು ಯಾಕೆ ಇಷ್ಟೊಂದು ಅಳ್ತಾ ಇದ್ದಾಳೆ ಅನ್ನೋದೇ ಗೊತ್ತಾಗ್ತಾ ಇರೋದಿಲ್ಲ. ಇನ್ನೊಂದ್ ಕಡೆ ಶಂಕರ ಗಂಗನಿಗೆ ತಾಳಿ ಕಟ್ಟೋದಿಕ್ಕೆ ಅಂತ ಹೇಳಿ ಮುಂದೆ ಬರ್ತಾನೆ. ನಿನ್ನ ಬಿಟ್ಟ ಮೇಲೆ ನಾನು ಚೆನ್ನಾಗೇ ಇದ್ದೀನಿ, ನಿನ್ನ ಬಿಟ್ಟು ನಾನು ಒಳ್ಳೆ ಕೆಲಸ ಮಾಡಿದೀನಿ ಅಂತ ಹೇಳಿರೋ ಮಾತನ್ನ ನೆನಪು ಮಾಡ್ಕೊಂಡು ತಾಳಿ ಕಟ್ಟೋದಿಕ್ಕೆ ಮುಂದೆ ಹೋಗ್ತಾನೆ. ಗಂಗಾ ಅವಾಗ ನನಗೆ ಈ ಮದ್ವೆ ಬೇಡ ಅಂತ ಹೇಳಿ ತಾಳಿನ ಕೈಯಲ್ಲಿ ಹಿಡ್ಕೊಂಡ್ಬಿಡ್ತಾಳೆ. ಎಲ್ರು ಕೂಡ ಮತ್ತೆ ಶಾಕ್ ಆಗ್ತಾರೆ. ಮನೇಲಿ ಇದ್ದಂತ ಎಲ್ರು ಕೂಡ ಏನಮ್ಮ ಮಾಡ್ತಾ ಇದೀಯಾ ಗಂಗಾ, ಏನಾಯ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ನಾನು ಸರಿಯಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ತಾಳಿನ ಗಟ್ಟಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಆ ಒಂದು ತಾಳಿನ ಶಂಕರ ಕೈಯಿಂದ ಕಿತ್ಕೊಂಡು ಕೆಳಗಡೆ ಹಾಕ್ಬಿಡ್ತಾಳೆ. ಇನ್ನೊಂದ್ ಕಡೆ ಯಾಕಮ್ಮ ಹಿಂದೆ ಕೆಲಸ ಮಾಡ್ತಾ ಇದೀಯಾ, ಹಸೆಮಣೆಯಿಂದ ಮೇಲೆ ಹೇರ್ಬಾರ್ದಮ್ಮ, ಅದು ಅವಶ್ಯಕನ ಅಂತ ಹೇಳಿ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರೆ, ಏ ಗಂಗಾ, ನಿನಗೇನಾದ್ರೂ ತಲೆಗೆಲೆ ಕೆಟ್ಟಿದ್ದೇನೆ, ಇಷ್ಟು ದಿವಸದಿಂದ ನೀನು ಮದ್ವೆ ಆಗ್ಬೇಕು ಮದ್ವೆ ಆಗ್ಬೇಕು ಅಂತ ಹೇಳಿ ಎಷ್ಟೊಂದು ಎಲ್ಲ ಕಷ್ಟಪಟ್ಟಿದ್ದೆ, ನಾವು ನಿನ್ ಜೊತೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದನ್ನ ಮರ್ತ್ಬಿಟ್ಟೇನೆ, ಮರ್ತ್ಬಿಟ್ಟು ಇವಾಗ ಇಂಥ ಕೆಲಸ ಮಾಡ್ತಾ ಇದೀಯಾ, ಏನೇ ಹುಚ್ಚಿಗೆ ಚಿಡಿತಾನೆ ನಿನಗೆ ಅಂತ ಹೇಳಿ ಪಾರ್ವತಿ ಬೈತಾ ಇರ್ತಾಳೆ. ನೋಡಿ, ನೀವು ಎಲ್ಲರೂ ಕೂಡ ನನ್ ಶಂಕರ ಅವ್ರ ಜೊತೆ ಮದ್ವೆ ಮಾಡ್ಸೋದಕ್ಕೆ ಕಾರಣ ಏನು, ಶಂಕರ ಅವ್ರ ಮಗು ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ ತಾನೇ ಆತ್ಯವ, ನಾನು ನಿಮ್ ಮರ್ಯಾದೆ ಹೋಗುವಂತ ಕೆಲಸನ ಯಾವತ್ತೂ ಮಾಡೋದಿಲ್ಲ ಆತ್ಯವ, ನಿಮ್ ಮರ್ಯಾದೆ ಹೋಗೋದಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನೋ ಆಗಿದೆ ನಿನ್ಗೆ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ, ಅಲ್ಲ ಮದುವೆಗೂ ಮುಂಚೆನೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದೆ, ಈಗ ಏನು ಅಂತ ಹೇಳವಾ ಅಂತ ಅಂದಾಗ ನಾನು ಮೈ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟ್ಲಿಗೆ ಹೋಗಿದ್ದಲ್ಲ, ಶಂಕರ ಅವ್ರ ಮಗು ನನ್ನ ಹೊಟ್ಟೆಲ್ ಇದೆ ಅಂತ ಹೇಳಿ ನಾನು ಅದನ್ನ ತಗ್ಸೋದಿಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ದು ಅಂತ ಹೇಳ್ಬಿಟ್ಟು ಈ ಗಂಗಾ ಓವರ್ ಆಗಿ ಮತ್ತೆ ಡ್ರಾಮಾವನ್ನ ಮಾಡ್ತಾ ಇರ್ತಾಳೆ. ಪ್ರೆಗ್ನೆಂಟ್ ಆಗಿಲ್ಲ ಅಂದ್ರೂ ಕೂಡ ನಾನು ಶಂಕರ ಅವರಿಂದಾನೇ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ಶಂಕರ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡು, ಆದ್ರೆ ನನಗೆ ಈ ಮದ್ವೆ ಇಷ್ಟ ಇಲ್ಲ, ಈ ಮದ್ವೆ ಬೇಡ ಅಂತ ಹೇಳಿ ಎದ್ ನಿಂತ್ಕೊಂಡು ಈ ರೀತಿ ವಾದಿಸೋದಕ್ಕೆ ಏನು ಕಾರಣ ಅನ್ನೋದೇ ಯಾರಿಗೂ ಸಹ ತಿಳಿತಾ ಇಲ್ಲ. ಎಲ್ಲರೂ ಕೂಡ ನಿಗೂಢತೆಯಿಂದ ಇವಳ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಏನಿರ್ಬೋದು, ಇವಳು ಯಾಕೆ ಈ ರೀತಿ ಆಡ್ತಾ ಇದ್ದಾಳೆ ಅಂತ ಹೇಳಿ ಬಗ್ಗೆ ಭೈರಾದೇವಿ ಮತ್ತೆ ಪಾರ್ವತಿಗೆ ಶಾಕ್ ಆಗ್ತಾ ಇರುತ್ತೆ. ಅದೇ ರೀತಿ ಶಂಕರನು ಕೂಡ ಅಷ್ಟೇ ಶಾಕಲ್ಲಿ ಏನ್ ಹೇಳ್ತಾ ಇದೆಯಾ ಗಂಗಾ ಅಂದಾಗ, ಹೌದು ಶಂಕರ ಅವರೇ, ನಾನು ನಿಮ್ಮ ಮಗುನ ತೆಗೆಸ್ಬಿಟ್ಟು ಬಂದಿದ್ದೀನಿ. ನೋಡಿ, ಇವತ್ತು ನೀವು ತುಂಬಾನೇ ಒಳ್ಳೆಯವರು ಶಂಕರ ಅವರೇ, ನಿಮ್ ಕೈಗೆ ಸುಣ್ಣದ ಹಾಲು ಕೊಟ್ಟು ಅದು ಹಸಿನ ಹಾಲು ಅಂತ ಹೇಳಿದ್ರು ಕೂಡ ಅದನ್ನ ಕಣ್ಮುಚ್ಕೊಂಡು ಕುಡಿತೀರಾ ನೀವು, ನೀವು ತುಂಬಾನೇ ಒಳ್ಳೆಯವರು. ನಿಮ್ಮ ಮನ್ಸಲ್ಲಿ ಆ ಗೌರಿ ಇದ್ದಾಳೆ, ಅವಳು ದೂರ ಹೋಗಿಲ್ಲ, ನೀವು ಅವಳನ್ನ ಇನ್ನೂ ಕೂಡ ಮನ್ಸಲ್ಲೇ ಇಟ್ಕೊಂಡು ಪೂಜಿಸ್ತಾ ಇದ್ದೀರಾ. ಆದ್ರೆ ನಾನು ನೀನು ಇವತ್ತು ಬಲವಂತಕ್ಕೋಸ್ಕರ ಮದ್ವೆ ಆಗಿ ಮುಂದೆ ತಾಳಿ ಕಟ್ಟಿದ ತಕ್ಷಣ ನೀ ನನಗೆ ಗಂಡ ಆಗಿ ನಾನು ನಿನ್ಗೆ ಹೆಂಡತಿಯಾಗಿ ಬಾಳ್ವೆ ಮಾಡು ಅಂತಂದ್ರೆ ಅದು ಜೀವನ ತುಂಬಾನೇ ಕಷ್ಟ ಆಗುತ್ತೆ, ಇಂಥ ಸಂಬಂಧ ನನಗೆ ಬೇಡ ಅಂತ ಹೇಳಿ ಎದ್ದಿಟ್ಕೊಂಡು ಹೇಳ್ತಾ ಇರ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಎಲ್ಲರೂ ಕೂಡ ಶಾಕಲ್ಲೇ ನಿಂತ್ಕೊಳ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ.